ರಾಯಚೂರು ಜಿಲ್ಲೆಯಲ್ಲಿ ಆಗ್ತಿರುವ ರೈತರಿಗೆ ಸಮಸ್ಯೆಯನ್ನು ಕುರಿತು ಇಂದು ರಾಜ್ಯ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರಾಯಚೂರು ಜಿಲ್ಲೆಯಲ್ಲಿ ಒಣ ಮೆಣಸಿನಕಾಯಿ ಮಾರುಕಟ್ಟೆ ಕೂಡಲೇ ಆರಂಭವಾಗಬೇಕು ಮತ್ತು ಬೆಂಬಲ ಬೆಲೆ ಶೀಘ್ರವೇ ಘೋಷಣೆ ಮಾಡಬೇಕು ಹಾಗೂ ಜಿಲ್ಲೆಯಲ್ಲಿ ಪದೇ ಪದೇ ರೈತರಿಗೆ ತೊಂದರೆ ಆಗುವಂತೆ ಮಾಡ್ತಿರುವ ಕೆಇಬಿ ಇಲಾಖೆದವರು ಸರಿಪಡಿಸಿಕೊಂಡು ರೈತರಿಗೆ ಅನುಕೂಲವಾಗುವಂತೆ ವಿದ್ಯುತ್ ಒದಗಿಸಬೇಕು. ಕೆಬಿಜೆಎನ್ಎಲ್ ವಿಭಾಗ 6 ಇಲಾಖೆಯನ್ನು ಸ್ಥಳಾಂತರಿಸುವುದು ಕೂಡಲೇ ಕೈಬಿಡಬೇಕು ಅಂತ ಮತ್ತು ಮುಖ್ಯವಾಗಿ ಸರ್ವೆ ಇಲಾಖೆದವರು ರೈತರಿಗೆ ಅಲೆದಾಡಿಸುವುದಲ್ಲದೆ ದಿಕ್ಕು ತಪ್ಪಿಸುವುದನ್ನು ಕೂಡಲೇ ನಿಲ್ಲಿಸಿ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಂತ ಈ ವಿಡಿಯೋ ಮೂಲಕ ಹೇಳಿದ್ದಾರೆ. ವರದಿ ಹನುಮಂತರಾಯಗೌಡ, ಯಡಿಯಾಪುರ, ರಾಯಚೂರು.
ನಮಸ್ಕಾರ. ರಾಯಚೂರು ಜಿಲ್ಲೆ ಹಾಗೂ ಕಲ್ಯಾಣ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಪ್ರಸ್ತುತ ಸಮಸ್ಯೆಯಾಗಿರ್ತಕ್ಕಂಥ ರೈತರು ಬೆಳೆದಂಥ ಕಡಲೆ ಖರೀದಿ ಆಗಬೇಕಾಗಿದೆ. ಅದರ ಬಗ್ಗೆ ಸರ್ಕಾರಕ್ಕೆ ಸೂಕ್ತ ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಪ್ರತಿ ಜಿಲ್ಲೆಯ ವಿದ್ಯುತ್ ಶಕ್ತಿ ಇಲಾಖೆ ಸರಿಯಾದ ರೀತಿಯಲ್ಲಿ ವಿದ್ಯುತ್ ಶಕ್ತಿಯನ್ನ ಗ್ರಾಮೀಣ ಪ್ರದೇಶಕ್ಕೆ ಸರಬರಾಜಾಗ್ತಾ ಇಲ್ಲ. ಹಾಗೆಯೇ ಪ್ರತಿ ಜಿಲ್ಲೆಯಲ್ಲಿ ರೈತರನ್ನ ದಿಕ್ಕು ತಪ್ಪಿಸುವಂತ ಸರ್ವೆ ಡಿಪಾರ್ಟ್ಮೆಂಟ್ ಏನಿದೆ, ಇದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅದರ ಬಗ್ಗೆ ಸರ್ಕಾರ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಒಣ ಮೆಣಸಿನಕಾಯನ್ನ ರೈತರು ಬೆಳೆದು ಮಾರುಕಟ್ಟೆ ದರಕ್ಕೋಸ್ಕರ ಬಹಳ ಕಷ್ಟ ಬೀಳ್ತಾ ಇದ್ದಾರೆ. ಕೂಡಲೇ ಸರ್ಕಾರ MSPಯನ್ನು ಘೋಷಣೆ ಮಾಡಬೇಕಾಗಿದೆ ಮತ್ತು ಖರೀದಿ ಕೇಂದ್ರವನ್ನ ಶೀಘ್ರದಲ್ಲೇ ತೆರಿಬೇಕು ಅಂತ ಹೇಳಿ ಒತ್ತಾಯವನ್ನ ತರಲಾಗಿದೆ. ಈಗಾಗಲೇ ದೇವದುರ್ಗದಲ್ಲಿ ಇದ್ದಂಥ ಕೃಷ್ಣ ಭಾಗ್ಯ ಜಲ ನಿಗಮದ ಕಚೇರಿ 6ರ ವಿಭಾಗವನ್ನ ರಾಯಚೂರಿಗೆ ಸ್ಥಳಾಂತರ ಮಾಡಲಿಕ್ಕೆ ಸರ್ಕಾರದ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭಗೊಂಡಿದೆ. ಕೂಡಲೇ ಇದನ್ನ ಸ್ಥಗಿತ ಮಾಡಿ ಅದು ಅಲ್ಲೇ ಮುಂದುವರಿಯೋದಕ್ಕೆ ಸರ್ಕಾರ ನಿರ್ದೇಶನ ಕೊಡಬೇಕಂತ ಹೇಳಿ ರಾಯಚೂರು ಜಿಲ್ಲೆಯ ಸಮಸ್ಯೆಯನ್ನ ನಿಮ್ಮ ಮುಂದೆ ನಾವು ಚರ್ಚೆ ಮಾಡಿದ್ದೀವಿ. ಆ ಕಾರಣಕ್ಕೆ ಸರ್ಕಾರಕ್ಕೆ ಇವತ್ತೇ ಒಂದು ಮುಖ್ಯವಾದಂಥ ಪತ್ರ ಮುಖ್ಯಮಂತ್ರಿಯವ್ರನ್ನ ತಲುಪುತ್ತೆ. ನಮಸ್ಕಾರ.